ಹಿಂದೂ ಮಹಿಳೆಯರ ರಕ್ಷಣೆಗಾಗಿ ಶ್ರೀರಾಮ ಸೇನೆ ಸಂಘಟನೆ ಎಂದು ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಪ್ರಮೋದ್ ಮುತಾಲಿಕ್ ಹೇಳಿದರು. ಅವರು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಭಾನುವಾರ ಶ್ರೀರಾಮ ಸೇನೆ ವತಿಯಿಂದ ಇಪ್ಪತ್ತು ಎಪ್ಪತ್ತರ ಸಂಭ್ರಮದ ಅಂಗವಾಗಿ ಪಟ್ಟಣದಲ್ಲಿ ಪಥಸಂಚಲನ ನಡೆಸಿ ನಂತರ ಪಿಎಸ್ಪಿಡಿ ಶಾಲಾ ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀರಾಮ ಸೇನೆ ರಾಜ್ಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಮಾತನಾಡಿದರು. ವರದಿ Veeranna Hadapada, N K S TV four, Lakshmeshwar.
Hindu ಹೆಣ್ಣು ಮಕ್ಕಳನ್ನ ಏನೇನು ಮಾಡಕ್ ತಯಾರಿಲ್ಲ. ಇವತ್ತು ನಾವು ಶ್ರೀರಾಮ ಸೇನೆ ಸಂಘಟನೆಯಿಂದ ಹಿಂದೂ ಹುಡುಗಿಯರ, ಹಿಂದೂ ಮಹಿಳೆಯರ ರಕ್ಷಣೆಗೋಸ್ಕರ ಈ ಪಡೆಯನ್ನ ತಯಾರು ಮಾಡ್ತಾ ಇದ್ದೀವಿ. ನಾವಿದ್ದೀವಿ ನಿಮ್ಮ ಜೊತೆಗೆ. ಹಿಂದೂ ಹೆಣ್ಣು ಮಕ್ಕಳಿಗೆ ಹೇಳ್ತಾ ಇದ್ದೀವಿ, ಮಹಿಳೆಯರಿಗೆ ಹೇಳ್ತಾ ಇದ್ದೀವಿ, ನಾವಿದ್ದೀವಿ ನಿಮ್ಮ ಜೊತೆಗೆ. ನಿಮಗೆ ಏನೇ ತೊಂದರೆ ಆದ್ರೆ ನಾವಿದ್ದೀವಿ ಅಂತನ್ನುವಂತ ಆ ಸಂದೇಶ ಕೊಡೋಗೋಸ್ಕರನೇ ಏಪ್ರಿಲ್ ಹದಿನೆಂಟನೇ ತಾರೀಕು ಇಡೀ ರಾಜ್ಯಾದ್ಯಂತ ಒಂದು ಸಂದೇಶ ಕೊಡ್ತಾ ಇದ್ದೀವಿ. ಇನ್ನು ಮೇಲೆ ಕೆಣಕಂಗಿಲ್ಲ, ಇನ್ನು ಮೇಲೆ ಬುರ್ಖಾ ಇಲ್ಲ, ಇನ್ನು ಮೇಲೆ ಲವ್ ಜಿಹಾದ್ ಇಲ್ಲ. ನಮ್ಮ ಹೆಣ್ಣು ಮಕ್ಕಳೇ ಉತ್ತರ ಕೊಡ್ತಾರೆ ಇನ್ಮೇಲೆ. ಅದಕ್ಕೋಸ್ಕರ ಈ ಪಡೆಯನ್ನು ತಯಾರು ಮಾಡಿದೀವಲ್ಲ, ಈ ರೀತಿ ಅನೇಕ ಕಾರ್ಯಗೋಸ್ಕರ ನಾವು ಹಳ್ಳಿ ಹಳ್ಳಿಗೆ ಹೋಗಿ ಹಿಂದೂ ಸಮಾಜವನ್ನ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಬೇಕಾಗಿದೆ, ಅವಶ್ಯಕತೆ ಇದೆ. ಇವತ್ತು ದೇಶದಲ್ಲಿ ಆಗ್ತಾ ಇರುವಂತಹ ಈ ಎಲ್ಲ ಪ್ರಕ್ರಿಯೆಗಳಿಗೆ ತಡೆ ಒಡ್ಡಬೇಕಾಗಿದೆ. ಏನು ಬೇಕಾದ ಮಾಡಬಹುದು ಅಂತನ್ನುವಂತಹ ಇವತ್ತಿನ ಸಂದರ್ಭದಲ್ಲಿ ನಡೆಯಂಗಿಲ್ಲ. ನಾವಿದ್ದೀವಿ ಹಿಂದೂ ಸಮಾಜಕ್ಕೆ. ಶ್ರೀ.